ಹಾಸನ ನಗರಸಭೆಯನ್ನ ಮಹಾನಗರ ಪಾಲಿಕೆಯನ್ನಾಗಿ ಏನೋ ಮಾಡಿ ಆಯಿತು. ಆದರೆ ನಗರಸಭೆ ಮಹಾನಗರ ಪಾಲಿಕೆ ಆದ ನಂತರ ಮಹಾನಗರಕ್ಕೆ ಬೇಕಾದಂತಹ ಇನ್ಫ್ರಾಸ್ಟ್ರಕ್ಚರ್ ಆಗಿರಬಹುದು, ಅಷ್ಟು ಸ್ಟಾಫ್ಗಳಾಗಿರಬಹುದು, ಅಂಡ್ ಸಾಕಷ್ಟು ಹಳ್ಳಿಗಳನ್ನ ನಗರಸಭೆ ವ್ಯಾಪ್ತಿಗೆ ಸೇರಿಸಿಕೊಂಡ ಹಿನ್ನೆಲೆಯಲ್ಲಿ ಅವುಗಳನ್ನ ಅಭಿವೃದ್ಧಿ ಮಾಡಲಿಕ್ಕೆ ಬೇಕಾದಷ್ಟು ಅನುದಾನವನ್ನು ಕೊಡೋದಕ್ಕೆ ರಾಜ್ಯ ಸರ್ಕಾರ ಯಾಕೋ ಇನ್ನೂ ಮುಂದಾಗ್ತಾ ಇಲ್ಲ. ಬಟ್ ಜನಗಳ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತ ಅಂದ್ರೆ, ತಾವೆಲ್ಲ ಗ್ರಾಮಾಂತರ ಪ್ರದೇಶಗಳಿದ್ದವರು, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿದ್ದವರು, ಇಷ್ಟು ದಿವಸ ತಮ್ಮ ಏರಿಯಾದಲ್ಲಿ ರಸ್ತೆ ಮತ್ತೊಂದು ಕುಡಿಯೋ ನೀರು ಇನ್ನೊಂದು ಮಗದೊಂದು ಏನೇ ಸಮಸ್ಯೆ ಆದ್ರೂ ಕೂಡ ಇಷ್ಟು ದಿನ ಗ್ರಾಮ ಪಂಚಾಯತಿಗೆ ಮನವಿ ಸಲ್ಲಿಸ್ತಾ ಇದ್ರು. ಬಟ್ ಈಗ ಪರಿಸ್ಥಿತಿ ಬದಲಾಗಿ ಹೋಗ್ಬಿಟ್ಟಿದೆ, ನಗರಸಭೆಗೆ ಬದಲಾಗಿದೆ. ನಗರಸಭೆಯಲ್ಲಿ ಈ ಹಿಂದೆ ಎಷ್ಟು ಅಧಿಕಾರಿಗಳಿದ್ರು, ಈ ಹಿಂದೆ ಏನ್ ಸ್ಟಾಫ್ ಇತ್ತು ಅವೆಲ್ಲ ಅಷ್ಟೇ ಇದ್ದಾರೆ. ಆದರೆ ವ್ಯಾಪ್ತಿ ದೊಡ್ಡದಾಗಿದೆ. ಬರ್ತಾ ಇರ್ತಕ್ಕಂಥ ಅನುದಾನ ಈ ಹಿಂದೆ ಎಷ್ಟು ಬಂದಿತ್ತು ಅದನ್ನು ಹೊರತುಪಡಿಸಿದರೆ ಹೆಚ್ಚುವರಿ ಅನುದಾನ ಮಹಾನಗರ ಪಾಲಿಕೆ ಆದ ಮೇಲೆ ಬರಲಿಲ್ಲ. ಹೀಗಾಗಿ ಹಾಸನ ನಗರವನ್ನ ಅಂದುಕೊಂಡಂತೆ ಅಭಿವೃದ್ಧಿ ಪಡಿಸ್ಲಿಕ್ಕೆ ಆಗದೆ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗೋಗಿದೆ. ಮತ್ತೊಂದು ಕಡೆ ರಾಜ್ಯ ಸರ್ಕಾರವನ್ನ ಹೋಗಿ ಅನುದಾನವನ್ನ ಕೇಳಿದ್ರೆ ಅವರು ಕರೆಂಟ್ ಕೊಡ್ತಾ ಇದ್ದೀವಿ, ಬಸ್ ಫ್ರೀಯಾಗಿ ಓಡಾಡ್ತಾ ಇದ್ದಾರೆ, ಮತ್ತೊಂದು ಮಗದೊಂದು ಅಂತ ಕತೆ ಹೇಳ್ಕೊಂಡೆ 2 ವರ್ಷ ತಳ್ಳಿಬಿಟ್ರು. ಹಿಂಗಾಗಿ ಹಾಸನ ನಗರವನ್ನ ಮಹಾನಗರ ಪಾಲಿಕೆಯನ್ನೇನೋ ಮಾಡಿಕೊಂಡಿದ್ದೇವೆ, ಆದರೆ ಅಭಿವೃದ್ಧಿ ಮಾಡಕ್ಕೆ ಏನ್ ಮಾಡಬೇಕು, ಫಂಡ್ ಇಲ್ವಲ್ಲ ಅಂತ ಹಾಸನದ ಶಾಸಕರು HD ದೇವೇಗೌಡರಿಗೆ ಒಂದು ಪತ್ರವನ್ನು ಬರೀತಾರೆ. ಹಾಸನ ಮಹಾನಗರ ಪಾಲಿಕೆಯ 35 ವಾರ್ಡ್ಗಳನ್ನ ಅಭಿವೃದ್ಧಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಒಂದೊಂದು ವಾರ್ಡ್ಗೆ ಏನೇನು ಅಭಿವೃದ್ಧಿ ಕಾರ್ಯಗಳಾಗಬೇಕು ಅಂದ್ಕೊಂಡಿದ್ದಾರೆ, ಅದಕ್ಕೆ ಎಷ್ಟು ವೆಚ್ಚ ತಗಲುತ್ತೆ, ಇವೆಲ್ಲವನ್ನ ಒಂದು ಅಂದಾಜು ಇದು ಮಾಡಿ ದೇವೇಗೌಡರಿಗೆ ಒಂದು ಪತ್ರವನ್ನ ಬರೀತಾರೆ ನಿತಿನ್ ಗಡ್ಕರಿ ಅವರನ್ನ ಮನವಿ ಮಾಡುವ ನಿಟ್ಟಿನಲ್ಲಿ. ಅಂತೆಯೇ ಸ್ವರೂಪ್ ಪ್ರಕಾಶ್ ಅವರ ಮನವಿಯ ಮೇರೆಗೆ ದೇವೇಗೌಡರು ನಿತಿನ್ ಗಡ್ಕರಿ ಅವರಿಗೆ ಒಂದು ಪತ್ರವನ್ನ ಬರೀತಾರೆ. ಸೊ ಈ ಪತ್ರಕ್ಕೆ ಇದೀಗ ನಿತಿನ್ ಗಡ್ಕರಿ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. 30 ಕೋಟಿ ಅನುದಾನವನ್ನ ಬಿಡುಗಡೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕ್ರಮ ವಹಿಸ್ತೀವಿ ಅಂತ ಹೇಳಿ ಹೆದ್ದಾರಿ ಮತ್ತು ಭೂ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಭರವಸೆಯನ್ನ ನೀಡಿರ್ತಕ್ಕಂಥದ್ದು. ಹಾಸನ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಹಲವಾರು ಮೂಲಭೂತ ಸೌಕರ್ಯ ಅಭಿವೃದ್ಧಿ ಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ವಿಶೇಷ ಹಾಗೂ ಹೆಚ್ಚುವರಿ ಅನುದಾನವನ್ನು ಕೊಡಬೇಕು ಅಂತ ಹೇಳಿ ಕಳೆದ ಮೇ 28ರಂದು ಮಾಜಿ ಪ್ರಧಾನಿ ಹಾಗೂ ರಾಜ್ಯಸಭಾ ಸದಸ್ಯರಾದಂಥ HD ದೇವೇಗೌಡರು ಒಂದು ಪತ್ರವನ್ನು ಬರೆದಿದ್ರು ಸಚಿವರಿಗೆ. ಪತ್ರ ವಿಷಯ ತಮ್ಮ ಗಮನಕ್ಕೆ ಬಂದಿದೆ, ನಿಮ್ಮ ಕಾಳಜಿಯ ಸದುದ್ದೇಶಕ್ಕೆ ಧನ್ಯವಾದಗಳು, ಇದನ್ನು ಪರಿಗಣಿಸಿ ಅನುದಾನ ಬಿಡುಗಡೆಗೆ ಅನುಮತಿಯನ್ನ ನೀಡುವ ಭರವಸೆಯನ್ನ ಜೂನ್ 6ನೇ ತಾರೀಕು ದೇವೇಗೌಡರಿಗೆ ಮರುಪತ್ರವನ್ನ ಬರೆಯುವ ಮೂಲಕ ನಿತಿನ್ ಗಡ್ಕರಿ ಅವರು ತಿಳಿಸಿದ್ದಾರೆ. ಇನ್ನು ಇದಕ್ಕೂ ಮುನ್ನ ಹಾಸನದ ಶಾಸಕ ಸ್ವರೂಪ್ ಪ್ರಕಾಶ್ ನಾನು ಆಗ್ಲೇ ಹೇಳಿದಂಗೆ ಮೇ 23ನೇ ತಾರೀಕು ರಾಜ್ಯ ಸರ್ಕಾರ ಮತ್ತೆ ದೇವೇಗೌಡರು ಇಬ್ಬರಿಗೂ ಕೂಡ ಪತ್ರವನ್ನ ಬರೆದಿದ್ರು. ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಹೊಸದಾಗಿ 37 ಹಳ್ಳಿಗಳ ಸೇರ್ಪಡೆ ಆಗಿದ್ದಾವೆ. ಈ ಎಲ್ಲ ಹಳ್ಳಿಗಳಿಗೆ ಬೇಕಾದಂತಹ ರಸ್ತೆ, ಚರಂಡಿ, ವಿದ್ಯುತ್, ಕುಡಿಯುವ ನೀರು, ಸ್ವಚ್ಛತೆ ಇತ್ಯಾದಿ ಮೂಲಭೂತ ಸೌಕರ್ಯವನ್ನು ಕಲ್ಪಿಸಬೇಕಾಗಿದೆ. ಅದಕ್ಕಾಗಿ ಹೆಚ್ಚುವರಿಯಾಗಿ ಸುಮಾರು 30 ಕೋಟಿ ಅನುದಾನ ಬಿಡುಗಡೆ ಮಾಡುವಂತೆ ಮನವಿಯನ್ನು ಸಲ್ಲಿಸಿದ್ರು. ಆದ್ರೆ ರಾಜ್ಯ ಸರ್ಕಾರ ಈವರೆಗೂ ಇದಕ್ಕೆ ಉತ್ತರವನ್ನು ಕೊಟ್ಟಿಲ್ಲ, ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿಯೂ ಇಲ್ಲ.
ಇನ್ನು ಇದರ ಜೊತೆ ಜೊತೆಗೆ ಎಲ್ಲಾ 35ಗಳ ವ್ಯಾಪ್ತಿಯ ವಾರ್ಡ್ಗಳಲ್ಲೂ ಕೂಡ ರೋಡ್ಗಳು ಅಭಿವೃದ್ಧಿ ಆಗಬೇಕು, ಒಳಚರಂಡಿ ನಿರ್ಮಾಣ ಆಗಬೇಕು ಸೇರಿದಂತೆ ಅನೇಕ ಕಾಮಗಾರಿಗಳು ಕೈಗೊಳ್ಳಬೇಕಾಗಿದೆ. ಇದಕ್ಕಾಗಿ ಹೆಚ್ಚುವರಿ ಅನುದಾನ ಬೇಕು ಅಂತ ಮನವಿಯನ್ನು ಮಾಡ್ಕೊಂಡಿದ್ರು ಕೂಡ ಯಾರು ಕ್ಯಾರೆ ಅಂದಿರಲಿಲ್ಲ. ಇದಾದ ಬಳಿಕ ಇವೆಲ್ಲ ಅಭಿವೃದ್ಧಿ ಕೊಡಬೇಕು ಅಂತ ಅಂದ್ರೆ ರಾಜ್ಯ ಸರ್ಕಾರ ಅಂತೂ ಕೊಡಕ್ ಆಗೋದಿಲ್ಲ ಅಂತ ಗೊತ್ತಾಗಿ ದೇವೇಗೌಡರ ಮುಖೇನ ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನ ಬರೆದರು. ಇದನ್ನ ಆಧರಿಸಿ ಇದೀಗ ಕೇಂದ್ರ ಸಚಿವರು ಅನುದಾನ ಬಿಡುಗಡೆಯ ಭರವಸೆಯನ್ನ ನೀಡಿದ್ದಾರೆ. ಎಲ್ಲವೂ ಅಂದುಕೊಂಡಂತೆ ಆದರೆ ಹಾಸನ ಮಹಾನಗರ ಪಾಲಿಕೆ ಮತ್ತಷ್ಟು ಹಸನಾಗಲು ಈ ಅನುದಾನ ಎಲ್ಲೋ ಒಂದು ಕಡೆ ಪೂರಕವಾಗಿ ಸಾಕಾರವಾಗಬಹುದು ಅಂತ ಹೇಳ್ಬೋದಾಗಿದೆ. ಇನ್ನು ತಮ್ಮ ಬೇಡಿಕೆಗೆ ಸ್ಪಂದಿಸುತ್ತಿರ್ತಕ್ಕಂಥ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು ಹಾಗೂ ಕೇಂದ್ರ ಸಚಿವರಾದ ನಿತಿನ್ ಗಡ್ಕರಿ ಅವರಿಗೆ ಸ್ವರೂಪ್ ಪ್ರಕಾಶ್ ಅವರು ಧನ್ಯವಾದವನ್ನು ತಿಳಿಸಿದ್ದಾರೆ.